Sir
sir, ಈಗ ಒಂದೇ ಪ್ರಕರಣದ ಬಗ್ಗೆ ಮೂರು ತನಿಖಾ ಸಂಸ್ಥೆ ತನಿಖೆ ಮಾಡ್ತಾ ಇದೆ.
Sir sir
ನಿಮ್ ಪ್ರಕಾರ ಯಾವ ತನಿಖೆ ಮಾಡೋದು ಕ್ಷೇಮ ಅಂತ ಅನ್ಸುತ್ತೆ ಈ ಪ್ರಕರಣ?
ಯಾವುದನ್ನ ನಾವು ಎಸ್ ಐ ಟಿ ಮೊದಲೇ ಶುರುವಾಗಿತ್ತಲ್ಲ, ಎಸ್ ಐ ಟಿ ನನ್ನ ಪ್ರಕಾರ ಎಸ್ ಐ ಟಿ ತನಿಖೆ ಮಾಡಬೇಕು.
ಬಟ್ ಇಪ್ಪತ್ತೈದು ಕೋಟಿ ಮೇಲೆ ಬ್ಯಾಂಕ್ ಹಗರಣ ಆಗಿರೋದ್ರಿಂದ.
ಅದು ಬ್ಯಾಂಕಿಂದ, ಬ್ಯಾಂಕ್ ಆಂಗಲ್ನಿಂದ ಸಿ ಬಿ ಐ ಮಾಡೋದು.
sir sir Bhovi
sir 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 sir
C ಬ್ಯಾಂಕ್ನವರು, ರಿಸರ್ವ್ ಬ್ಯಾಂಕ್ನವರು ಇಪ್ಪತ್ತೈದು ಕೋಟಿಗಿಂತ ಜಾಸ್ತಿ ಹಗರಣ ಆಗಿದ್ದರೆ ಸಿ ಬಿ ಐ ಮಾಡಬೇಕು ಅಂತ ಹೇಳ್ತಾರೆ, according to the
ಪಟೇಲ್ರ ಇಲ್ಲಿ ಅಲ್ಲ
R B I R B I
reserve R B I.
Sir Bhovi ಪ್ರಕರಣ, Devaraj Arasu truck truck and terminal A P M ಸಿನ ಇದನ್ನು ಕೂಡ ಇಡಿ ಮತ್ತು ಸಿಬಿಐ ತನಿಖೆ ಮಾಡಿ ಅಂತೇಳಿ ಇಡಿಗೆ ಒತ್ತಾಯ ಮಾಡ್ತೀಯ, ಒಂದು ಒತ್ತಾಯ ಮಾಡ್ತೀರಾ ಸರ್ ಸರ್ಕಾರ ಸರ್ಕಾರವಾಗಿ?
ಯಾರು ಇ ಡಿ ಯಾಕೆ ಬರಲಿಲ್ಲ ಅನ್ನೋದು ನನ್ನ ಪ್ರಶ್ನೆ. ಯಾಕೆ ಅದರಲ್ಲಿ ಬರಲಿಲ್ಲ?
suo
Why E D has not take? E D suo motu ತಗೋಬೋದು,
ಹ್ಞೂ ಈಗ ಇದರಲ್ಲಿ ತಗೊಂಡಿದ್ದೆ.
ಅದಕ್ಕೇನು ಕಂಪ್ಲೇಂಟ್ ಬೇಕಾಗಿಲ್ಲ.
ಅದು ಬಿಜೆಪಿಯ ಕಾಲದ ಹಗರಣ ಅಂತ ತಗೊಂಡಿಲ್ಲ ಅಂತ ಆರೋಪ ಮಾಡ್ತೀರಾ sir E D?
That is what I am ಆರೋಪ ಮಾಡ್ತಾ ಇರೋದು. ಬಿಜೆಪಿಯವರ ಕಾಲದಲ್ಲಿ ಇಷ್ಟೆಲ್ಲ ಹಗರಣಗಳಾದರೂ ಕೂಡ ಇ ಡಿ ಬರಲಿಲ್ಲ. ನಿನ್ನೆ ಪೊನ್ನಣ್ಣ ನಿಮಗೆ ಒಂದು ನೋಡಿದ್ರೆ ಆರ್ಗ್ಯುಮೆಂಟ್ ಮಾಡ್ದ, ನೂರ ಇಪ್ಪತ್ತೊಂದು ಕೇಸ್ಗಳಲ್ಲಿ ನೂರ ಹದಿನೈದು ಕೇಸ್ಗಳು ವಿರೋಧ ಪಕ್ಷದವರು. ಏನು ಇವರೆಲ್ಲ ಸತ್ಯ ಹರಿಶ್ಚಂದ್ರರ ಬಿ ಜೆ ಪಿಯವರೆಲ್ಲ?
ಹಿಂದೆ ಯು ಪಿ ಎನಲ್ಲಿ ಈಗ
ಹಾಂ, ಇಷ್ಟೊಂದು ಹಗರಣ ಮಾಡಿರೋರು ಸತ್ಯ ಹರಿಶ್ಚಂದ್ರರ?
ಅಲ್ಲ, ಇದ್ರ ಬಗ್ಗೆ ನಿನ್ನೆ ತಮ್ಮ ಸಚಿವರು
ಸರ್ಕಾರನ ಅಸ್ಥಿರಗೊಳಿಸುವ ಪ್ರಯತ್ನ ನಡೀತಿದೆಯಾ ಅಂತಂದ್ರು.
ಹ್ಞೂ
ಸರ್ಕಾರನ ಅಸ್ಥಿರಗೊಳಿಸುವಂತ ಪ್ರಯತ್ನ ಅಂತಂದ್ರು.
ಕನ್ವಿಕ್ಷನ್ ರೇಟ್
ಏನ
ಇಡಿ ಮೂಲಕ ಏನಾದರೂ ಹುನ್ನಾರ ನಡೀತಿದೆ ಅಂತ.
ನೋ, ಅವರು ನನ್ನ ಪ್ರಕಾರ ನನಗೆ ಕ ಮಸಿ ಬಳಿಬೇಕು ಒಂದು ಸಿದ್ದರಾಮಯ್ಯನಿಗೆ, ಸಿದ್ದರಾಮಯ್ಯನ ಸರ್ಕಾರಕ್ಕೆ ಟ್ಯಾರ್ನಿಸ್ ಮಾಡ್ಬೇಕು ಇಮೇಜನ್ನ,
ಇಮೇಜ್ ಧಕ್ಕೆ ಮಾಡೋದು.
ಗೊತ್ತಾಯ್ತಾ? ಇನ್ನೊಂದು, ನಾವು ದಲಿತರ ಹಣ ಇದೆಲ್ಲ ದುರುಪಯೋಗ ಆಗ್ಬಿಟ್ಟದೆ ಅಂತ ಹೇಳ್ಬೇಕು. ದಲಿತರ ಪರವಾಗಿ ಮಾತಾಡ್ತಾ ಇರೋದು.
sir
schedule tribe, schedule ಕಾ
ಸರ್, ಒಂದ್ ಕಡೆಗೆ ನೀವ್ ಹೇಳ್ತೀರಿ
sir sir
ತಾಳಪ್ಪ, ಇದು ಆಯ್ತು
ಸರ್, ಒಂದ್ ಒಂದ್ ಕಡೆ ನೀವ್ ಹೇಳ್ತೀರಿ,
sir sir
ತಾಳ್ರಿ. ಅವ್ರು ಕೇಳಿದ್ರೆ, ಅವ್ರು ಕೇಳಿದ ಮೇಲೆ ನೀವು ಕೇಳಿ.
sir ಈಗ ಎರಡ್ ಸಾವಿರದ ಹದಿನಾಲ್ಕರಿಂದ
ಇರಪ್ಪ ಇರಪ್ಪ ಒಂದ್ ನಿಮಿಷ
ಏ ತಾಳ್ರಿ, ಅವ್ರು ಯಾರವರು?
ಸರ್, ಒಂದ್ ಕಡೆ ನೀವು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀರಾ ಇನ್ವೆಸ್ಟಿಗೇಷನ್ ಮುಗಿಲಿ, ಅಲ್ಲಿ ತನಕ ಪೊಲಿಟಿಕಲ್ ನಾನ್ ಪೊಲಿಟಿಕಲ್ ಇನ್ವೆಸ್ಟಿಗೇಷನ್ ಆಮೇಲೆ ಬರ್ಲಿ ಅಂತ ಹೇಳ್ತಾ ಇದ್ದೀರಾ. ಇನ್ನೊಂದ್ ಕಡೆ ಡಿ ಸಿ ನಿಮ್ ಪಕ್ಕದಲ್ಲಿ ಕೂತ್ಕೊಂಡು ಆನ್ ರೆಕಾರ್ಡ್ ನಾನು ಹೇಳ್ತೀನಿ ನಾಗೇಂದ್ರ ಇದ್ರಲ್ಲಿ ಇನ್ವಾಲ್ವ್ ಆಗಿಲ್ಲ ಅಂತ ಹೇಳ್ತಾರೆ. ಹೆಂಗ್ ಸರ್?
ಅವನು ನಾನು ಬಂದು ಹೇಳ್ದ, ನಾ ಇನ್ವಾಲ್ವ್ ಆಗಿಲ್ಲ ಅಂತ ಹೇಳಿರೋದು. ಸೊ you must and ನಾನು ಇದನ್ನು ಬಿಟ್ಬಿಡ್ಬೇಡಿ.
ಇಲ್ಲ, ನಾನು ತರೋವಾಗಿ ಕೇಳಿದೀನಿ
ಇದನ್ನ ಇನ್ ಅವರು ಯಾವ ಕಾಂಟೆಕ್ಸ್ಟ್ನಲ್ಲಿ ಹೇಳಿದ್ದಾರೆ ಅನ್ನೋದು ಬಿಡಬೇಡಿ. ನನಗೆ ನಾಗೇಂದ್ರನ ಕರೆಸಿದ್ದೆ, ನಾಗೇಂದ್ರ ಹೇಳ್ದ ನಾನು ಇದರಲ್ಲಿ ಇನ್ವಾಲ್ವ್ ಆಗಿಲ್ಲ, ನನಗೆ ಹೇಳಿರೋದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳ್ದ. ಅವನು ನಿರಾಪರಾಧಿಯವನು ಅಂತ ಹೇಳದ್ನ?
sir. On record is not involve ಅಂತ ಹೇಳಿದ್ರು.
No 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 I am on record, I am on record. Nagendra ಬಂದು ಈ ಥರ ಹೇಳಿದ್ರು, ನಾನು ಕೇಳಿದೆ ಪರಿಪರಿಯಾಗಿ, ಏನು ಹೇಳ್ಬಿಡಪ್ಪ ಸತ್ಯ ಹೇಳ್ಬಿಡು ಅಂತ ಕೇಳಿದೆ, ಅವರು ನಾನು ಇನ್ವಾಲ್ವ್ ಆಗಿಲ್ಲ ಅಂತ ಹೇಳಿದ್ರು ಅಂತ ಹೇಳ್ದ.
ಸರ್, ನೀವು on the floor of the house ನೀವು ಇದನ್ನೆಲ್ಲ ಕ್ಲಾರಿಫೈ ಮಾಡಿದ ಮೇಲೂ ಕೂಡ ಪ್ರತಿಭಟನೆ ಕಂಟಿನ್ಯೂ ಮಾಡಿದ್ರು ಬಿಜೆಪಿ ಅವರು.
ಹಾ,
ನೀವು ಇದನ್ನೆಲ್ಲ ಕ್ಲಾರಿಫೈ ಮಾಡಿದ ಮೇಲೂ ಕೂಡ ಬಿಜೆಪಿ ಅವರು ಪ್ರತಿಭಟನೆ ಮಾಡ್ತಿದ್ರು. ಸೋಮವಾರ ಮತ್ತೆ ಇದೇ ಪ್ರತಿಭಟನೆ ಮುಂದುವರಿಸಿ ನಿಮ್ಮ ರೆಸಿಗ್ನೇಷನ್ ಅನ್ನ ಮತ್ತೆ ಕೇಳ್ತೀವಿ ಅಂತಿದ್ದಾರೆ ಬಿಜೆಪಿ ಅವರು.
ಯಾರು ಮಾಡಲಿ ಪಾಪ, ವಿರೋಧ ಪಕ್ಷದವ್ರು ಏನು ಮಾಡ್ತಾರೆ ಅನ್ನೋದು I am not bothered ಅಲ್ವಾ? ಅವ್ರು ಏನು ಮಾಡ್ತಾರೆ ವಿರೋಧ ಪಕ್ಷದವ್ರು, ನಾಳೆ ಸೋಮವಾರ ಏನು ಮಾಡ್ತಾರೆ, ಮಂಗಳವಾರ ಏನು ಮಾಡ್ತಾರೆ, ಬುಧವಾರ ಏನು ಮಾಡ್ತಾರೆ. ನಾವು ಈ ರಾಜ್ಯದ ಜನರ ಸಮಸ್ಯೆಗಳನ್ನು ಚರ್ಚೆ ಮಾಡಲಿಕ್ಕಿರೋದು. ದಲಿತರ ಪರವಾಗಿದ್ದೀವಿ ನಮ್ಮ ಸರ್ಕಾರ, ಹಿಂದುಳಿದವ್ರ ಪರವಾಗಿದ್ದೀವಿ, ಬಡವರ ಪರವಾಗಿದ್ದೀವಿ, ಮಹಿಳೆಯರ ಪರವಾಗಿದ್ದೀವಿ, ಅಲ್ಪಸಂಖ್ಯಾತರ ಪರವಾಗಿದ್ದೀವಿ. ನಮ್ಮ ಸರ್ಕಾರ ಈ ವರ್ಗದ ಪರವಾಗಿ ನಾವೆಲ್ಲ ಮಾಡಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳೆಲ್ಲ ಈ ವರ್ಗದ ಜನರಿಗೋಸ್ಕರ. S C S T act ಮಾಡಿರ್ತಕ್ಕಂಥದ್ದು ಈ ಜನರ ವರ್ಗಕ್ಕೋಸ್ಕರನೇ. ಅವರು ಬಿ ಜೆ ಪಿಯವರು ಯಾವತ್ತು ಎಲ್ಲಿ ಮಾಡಿದರು? ಎಸ್ ಸಿ ಎಸ್ ಟಿ ಕಾನೂನು ಮಾಡಿದಾರ? ಎಲ್ಲರೂ ಕೇಂದ್ರದಲ್ಲಿ ಮಾಡಿದಾರ ಅಥವಾ ಬಿಜೆಪಿ ಅಧಿಕಾರದಲ್ಲಿ ಇರ್ತಕ್ಕಂಥ ರಾಜ್ಯಗಳಲ್ಲಿ ಮಾಡಿದಾರ? ನಾವು ಅವ್ರ ಪರ ಇದ್ದೀವಿ. We are not against the interest of the scheduled caste. We are here to protect the interest of the scheduled caste, scheduled tribes, backward class, minority, scheduled caste and all poor people of all all communities.
Communities.
ನಮ್ಮ ಗ್ಯಾರಂಟಿ ಯೋಜನೆಗಳಿದಾವಲ್ಲ, ಜಾತಿ ಇಲ್ಲ, ಧರ್ಮ ಇಲ್ಲ, ಎಲ್ಲ ಜಾತಿಯವರು ಎಲ್ಲ ಧರ್ಮದವ್ರಿಗೂ ಇದ್ದಾವೆ. ಅವ್ರು ಮಾಡ್ದೇನೆ ಸುಮ್ ಸುಮ್ಮನೆ ಆರೋಪಗಳು ಮಾಡಿದ್ರೆ. ಆಮೇಲೆ ಕೊನೆಯಲ್ಲಿ ಒಂದು ಆ, ಒಂದು ಘೋಷಣೆ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಕೇಳಪ್ಪ, ಆಮೇಲೆ ಕೇಳುವೆ ತಾಳೆ.
ಕೇಂದ್ರ ಸರ್ಕಾರ, ಸೆಂಟ್ರಲ್ ಬಿಜೆಪಿ ಲೀಡರ್ಸ್ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಅಸ್ಥಿರಗೊಳಿಸೋದು, ಒತ್ತಡಗೊಳಿಸೋದು ಏನಾದ್ರು ಸಂಚಯನ ಇದೆ ಯಾರಿಗಾದ್ರೂ ಇದ್ರ ಮೂಲಕ?
ನೋ, ಅವರೆಲ್ಲ ಈಗ ಇವನ್ನ ಯಾಕೆ ಅರೆಸ್ಟ್ ಮಾಡಿದ್ರು? ಅಗರ್ವಾಲ್ನ ಚೀಫ್ ಮಿನಿಸ್ಟರ್ ಆಗಿದ್ದವನು ಅವನಲ್ಲಿ, ಅವನು ಸುರೇನ್ ಯಾರಕ್ಕೆ ಅರೆಸ್ಟ್ ಮಾಡಿದ್ರು?
Hemant Soren, Arvind Kejriwal,
Hemant Soren, Kejriwal
Arvind,
ಹೋಯ್ತು ಹೋಗ್ಲಿ. ಬಿಜೆಪಿ ಚೀಫ್ ಮಿನಿಸ್ಟರ್ ಆಗಿರೋ ಯಾರನ್ನಾರು ಒಬ್ಬರನ್ನ ಅರೆಸ್ಟ್ ಮಾಡಿರೋ ತೋರಿಸ್ಲಪ್ಪ.
not even minister also.
ಆ ಯಾವನಾರು ಒಬ್ಬ ಮಿನಿಸ್ಟರ್, ಒಬ್ಬ ಎಮ್ ಎಲ್ ಎ, ಒಬ್ಬ ಎಂ ಪಿ ಅರೆಸ್ಟ್ ಮಾಡಿರೋ ತೋರಿಸ್.
Hemant Soren.
ಸರ್, ಅದೇ ನಿನ್ನೆ ಸಚಿವರು ಕೂಡ ಇದನ್ನೇ ಹೇಳಿದ್ರು. ಆ ಕಳೆದ ಹತ್ತು ವರ್ಷದಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ವಿಪಕ್ಷ ನಾಯಕರುಗಳ ಮೇಲೆ ಕೇಸುಗಳು ದಾಖಲು ಮಾಡಿದ್ದಾರೆ ಇಡಿ ಅವರು.
ಹ್ಮ್
ಇದನ್ನು ಕ್ವಶನ್ ಮಾಡಿ ನಾವು ಲೀಗಲ್ ಫೈಟ್ ಮಾಡ್ತೀವಂತ. ಇದಕ್ಕೆ ಸಿದ್ದರಾಮಯ್ಯ ಅವರ ಒಪ್ಪಿಗೆ ಇದೆಯಾ?
ಯಾವುದು?
ನೀವು ಕೂಡ ಇದಕ್ಕೆ ಧ್ವನಿಗೂಡಿಸ್ತೀರಾ ಲೀಗಲ್ ಫೈಟ್ ಮಾಡೋದಕ್ಕೆ ಎಗನೆಸ್ಟ್ ಇಡಿ?
ನೋ, ನಾವು ಯಾವ ಕಾನೂನಿಗೆ ವಿರುದ್ಧವಾಗಿ ಯಾರು ಮಾಡಿದ್ರು ಅವ್ರ ವಿರುದ್ಧ ಮಾಡ್ತೀವಿ ನಾವು.
ಕಾನೂನು ರೀತಿ ಯಾರು ಮಾಡಲ್ಲ ಅವ್ರ ಮೇಲೆಲ್ಲ ಫೈಟ್ ಮಾಡ್ತೀವಿ.
ಸರ್, ಬಿಜೆಪಿಯವರು ನಾಗೇಂದ್ರ ಅವರು ಅವರ ಶಾಸಕ ಸ್ಥಾನಕ್ಕೂ ರಾಜೀನಾಮೆ ಕೊಡಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ.
ಯಾಕೆ ಅವ್ರು ಹೇಳ್ದಾಗೆಲ್ಲ ಕೇಳಕ್ಕಾಗ್ತದೆ ನಮ್ಮ ಸಿದ್ದರಾಮಯ್ಯನೇ ರಾಜೀನಾಮೆ ಕೊಡಬೇಕು ಅಂತಾರೆ. ಸಿದ್ದರಾಮಯ್ಯನ ಪಾತ್ರ ಏನು ಇಲ್ಲದೆ ಹೋದ್ರು, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಏನು ಪಾತ್ರ ಇಲ್ಲದೆ ಹೋದ್ರು ಸಿದ್ದರಾಮಯ್ಯ ರಾಜ ಸಿದ್ದರಾಮಯ್ಯ ಸದ್ಯ ಅದಕ್ಕೆ ಹೇಳಿದೆ ನನಗೆ.
ಕ್ಲೋಸ್ ಮಾಡೋಣ ಸರ್.
No, I don't want to brief in English.
ಘೋಷಣೆ ಮಾಡಿ close.
If you do not know Kannada, please.
ಹ್ಞೂ ಹ್ಞೂ
ಯಾವ ಅವ್ರ ಹತ್ರ ಹಿಂದ್ಗಡೆ ಕೂತಿರೋರ ಹತ್ರ ಟ್ರಾನ್ಸ್ಲೇಟ್ ಮಾಡಿಸ್ಕೊಳ್ಳಿ.
ಅವರೆಲ್ಲ ಬರ್ಕೊಂಡಿದ್ದಾರೆ.
Twenty five lakhs
ಘೋಷಣೆ ಏನು ಗೊತ್ತಾ, ಈ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳಲ್ಲ ಚಂದ್ರಶೇಖರ್ ಪಿ ಆತ್ಮಹತ್ಯೆ ಮಾಡ್ಕೊಂಡವನಲ್ಲ, ಅವರ ಹೆಂಡತಿ
ಪರಿವಾರಕ್ಕೆ.
ಕವಿತಾ
ಕವಿತಾ, ಅವ್ರ ಮಕ್ಕಳಿಗೇನು ಎಜುಕೇಶನ್ ತೊಂದರೆ ಆಯ್ತದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಮಕ್ಕಳಿಗೆ ಬಹಳ ಕಷ್ಟ ಆಗ್ತದೆ. ಅವಳು ಎಂಥದ್ದು ಆಪರೇಟರ್ ಆಗಿದ್ದಾಳೆ,
data operate data entry
data operator ಆಗಿದ್ದಾಳೆ. ಅದಕ್ಕೋಸ್ಕರ ಸರ್ಕಾರ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡ್ತೀವಿ.
ಸರ್, ಕಲಾಪದಲ್ಲೇ ಘೋಷಣೆ ಮಾಡ್ಬೋದಿತ್ತಲ್ಲ ಸರ್, ಇದು ಇನ್ನೂ ಇನ್ನೂ ಚೆನ್ನಾಗಿತ್ತು.
ಈಗ ನಿಮ್ಮೆದುರಿಗೆ ಘೋಷಣೆ ಮಾಡೋಣ ಅಂತ ಮಾಡಲಿಲ್ಲ ನಾನು.
ಕ್ಲೋಸ್ ಮಾಡೋಣ ಸರ್. ಇಂಗ್ಲೀಷಲ್ಲಿ
ಇಪ್ಪತ್ತೈದು ಲಕ್ಷ ಮಕ್ಕಳಿಗೆ ಉಚಿತ ಎಜುಕೇಶನ್ ಏನಾದ್ರು ಮಕ್ಕಳಿಗೆ ಎಜುಕೇಶನ್
ಆ ಎಜುಕೇಶನ್ ಕೊಡ್ಸೋಕ್ಕೆ
ಸರ್, ಈ ಹಗರಣ ಆದ್ಮೇಲೆ ಹೊಸ ಮೆಕ್ಯಾನಿಸಮ್ ಏನಾದ್ರು ಹಾಕಿದ್ದೀರಾ ಸರ್? ಈ ತರದೇನೋ ಸರ್ಕಾರ ದುಡ್ಡು ಈ ತರ ಪೋಲ್ ಆಗ್ಬಾರ್ದು ಅನ್ನೋದಕ್ಕೆ ಏನಾದ್ರು ಒಂದು ಮೆಜರ್ ತಗೊಂಡಿದ್ದೀರಾ
ನಾನು ಅದಕ್ಕೆ ಈಗ ಎಲ್ಲ ನಿಗಮಗಳಿಗೆಲ್ಲ ದುಡ್ಡು ಕೊಟ್ಟಿದ್ದೀವಲ್ಲ, ವಾಪಸ್ ತಗೊಳ್ಳಿ, ಅವೆಲ್ಲ ಮಾನಿಟರ್ ಮಾಡಿ ಅಂತ ಹೇಳಿದ್ದೀನಿ ಫೈನಾನ್ಸ್ ಡಿಪಾರ್ಟ್ಮೆಂಟ್.
ಎಲ್ಲ ಟ್ರೆಜರಿಗೆ ತೊಗೊಂಡ್ಬಿಟ್ಟಿದ್ದಾರೆ, ಟ್ರೆಜರಿಗೆ ವಾಪಸ್ ತೊಗೊಂಡಿದ್ದಾರೆ.
ಎಲ್ಲ ಟ್ರೆಜರಿಗೆ ವಾಪಸ್ ತಗೊಳ್ಳಿ, ಮಾನಿಟರ್ ಮಾಡಿ ಅಂತ.
ಸರ್? ಅದು ತೊಂಬತ್ತು ತೊಂಬತ್ತು ಚಿಲ್ಲರೆ ಕೋಟಿ ವಾಪಸ್ ತಗೊಂಡ್ರ ಸರ್ ಯೂನಿಯನ್ ಬ್ಯಾಂಕ್ ಅಲ್ಲಿ ಮಿಕ್ಕಿದ್ದಿತ್ತಲ್ಲ
ಯಾವುದು ಇಲ್ಲ, ಅವ್ರ ಹತ್ರನೇ ಇದೆ. ನೂರ ಎರಡು ಕೋಟಿ ಇದೆ ಇನ್ನು. ಆ ಟ್ರೆಜರಿಗೆಲ್ಲ ತಗೋತೀವಿ ವಾಪಸ್ಸು, ಅವ್ರು ಕೇಳ್ದಾಗ ಕೊಡ್ತೀವಿ. ಅವರು ಎಲ್ಲ ಆಕ್ಷನ್ ಪ್ಲಾನ್ ಮಾಡಿ ಮಾಡಿ ಕೊಡಿ, ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಕೊಡ್ತೀವಿ. ಡ್ರಾಯಿಂಗ್ ಆಫೀಸರ್ಗೆ ಕೊಡ್ತೀವಿ. ಏನು ಹೇಳಪ್ಪ? ಹಾಂ, there all senior ministers, ಯಾಕೆ ನಾನೇ ಕೊಡಲಿ? ಕ್ಯಾಬಿನೆಟ್ನಲ್ಲಿ ಏನು ಹೇಳ್ತೀನಿ ಅಂತಂದರೆ, ಅಸೆಂಬ್ಲಿನಲ್ಲಿ ಸಮರ್ಪಕವಾಗಿ ಉತ್ತರ ಕೊಡಬೇಕು, ನೀವೆಲ್ಲ ಕೂತಿರಬೇಕು, ಏನು ಪ್ರಶ್ನೆ ಕೇಳ್ತಾರೆ ಅದಕ್ಕೆಲ್ಲ ಉತ್ತರ ಕೊಡಬೇಕು, ಯಾವುದೇ ರೀತಿ ಪ್ರಶ್ನೆ ಕೇಳಿದ್ರು ಕೂಡ ಉತ್ತರ ಕೊಡಬೇಕು ಅಂತ ಹೇಳಿ.
ಸರ್? ಇದು ಜಾಬ್ ರಿಸರ್ವೇಶನ್ ಜಾಬ್ ರಿಸರ್ವೇಶನ್ ಸುಮ್ಮನೆ ಇದಾಯ್ತಲ್ಲ
ಕ್ಯಾಬಿನೆಟ್ ಮೀಟಿಂಗ್ ಬರ್ಬೇಕಾದ್ರೆ ಕ್ಯಾಬಿನೆಟ್ ನೋಟ್ ಓದ್ಕೊಂಡು ಬಂದಿದ್ದಾನೆ.
Job reservation bill sir.
Job cabinet
Job reservation Kannada
Job reservation ಬಗ್ಗೆ
minister note ತಿಳ್ ನೋಟ್
ಕ್ಯಾಬಿನೆಟಲ್ಲಿ ಚರ್ಚೆ
ಕೇಳ್ತಾ ಇದ್ದೀರಾ?
ಓದ್ಕೊಂಡು ಬರ್ಬೇಕು.
ಮಾಡ್ತೀನಿ ಅಂತಿದ್ರಲ್ಲ
ಅದು ಕೊನೆಯಲ್ಲಿ ಬಂದಿತ್ತು,
ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡ್ತೀವಿ ಅಂತ ಹೇಳಿ.
ಕ್ಯಾಬಿನೆಟ್.
ಅದಕ್ಕೆ ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಅದಕ್ಕೋಸ್ಕರ ಇನ್ನೊಂದು ಸಾರಿ ಚರ್ಚೆ ಮಾಡೋಣ ಅಂತ ಹೇಳಿದ್ದೀನಿ ನಾನು.
ಹಾಂ, ಇಲ್ಲ ಇಲ್ಲ, ಇದೆಲ್ಲ
ಇನ್ನೊಂದು ಸತಿ ಚರ್ಚೆ ಮಾಡೋಣ ಅಂತ.
See,
correct ಇದೆ.
it was the last subject. It was the last subject. So there was a controversy in that subject. There are two opinions. That is why I told the concerned minister and the public that it will be again discussed and take a decision in the cabinet.
sir. One very important development has happened sir. PhonePe ಅಂತ ಒಂದು ಸಂಸ್ಥೆ ಸರ್, ಈ ಡಿಜಿಟಲ್ ಕರೆನ್ಸಿ ಮಾಡ್ತಾರೆ, ಅದು ಬೆಂಗಳೂರು. ಈಗ ಈ ಕಾಂಟ್ರವರ್ಸಿ ಆಗಿದ್ರಿಂದ ಅವನೇನೋ ಟ್ವೀಟ್ ಮಾಡ್ಬಿಟ್ಟಿದ್ದಾನೆ. ಈಗ ಇಡೀ ಜನರೆಲ್ಲ ಅವನ ಮೇಲೆ ಕ್ಯಾಂಪೇನ್ ಸ್ಟಾರ್ಟ್ ಮಾಡಿದ್ದಾರೆ, ಫೋನ್ ಪೇ ಡಿಲೀಟ್ ಮಾಡಿ ಅಂತ. ಇದು ಒಂದು ವೆರಿ ಬ್ಯಾಡ್ ಪ್ರೆಸಿಡೆಂಟ್ ಒಂದು ಸೆಟ್ ಆಗಿದೆ ಸರ್ because of.
ಏ ಅದು ನೋಡು, ಅದು ಇಪ್ಪತ್ತೈದು ಲಕ್ಷ ನಾನು ಇಲ್ಲಿ ಅನೌನ್ಸ್ ಮಾಡಿದ್ನಲ್ಲ, ಮಾಡಬಾರ್ದಾಗಿತ್ತು ಅಸೆಂಬ್ಲಿ ನಡೆಯುವಾಗ. Sorry, correct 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 correct, ನಾನು ಮರ್ತ್ಬಿಟ್ಟೆ. ಯಾರ್ಯಾರು ಹೇಳಿದವರು? Thank you very much, thank you very much. ನೀವು ಬರೆಯಕ್ಕೆ ಹೋಗ್ಬಿಡಿ, ನಾನು ಅಸೆಂಬ್ಲಿನ ಅನೌನ್ಸ್ ಮಾಡ್ತೀನಿ. ಏ ಇಲ್ಲ ಬೇಡ, ಏ ಡಿಲೀಟ್ ಮಾಡ್ಬಿಡ್ರಿ. ಏ ಯಾಕಂದ್ರೆ ನಾಳೆ ಪ್ರಶ್ನೆ ಕೇಳ್ತಾರೆ, ನೀವು ಅಸೆಂಬ್ಲಿ ನಡೆಯುವಾಗ ಯಾಕೆ ಹೊರಗಡೆ ಅನೌನ್ಸ್ ಮಾಡಿದ್ರಿ ಅಂತ. ಅದಕ್ಕೆ I request all of you, please delete that word.
Sai
ಅದು ಭಾರಿ ಪ್ರೆಸಿಡೆಂಟ್. ಬಿಜೆಪಿನವರು ಆ ರೀತಿ ಭಾರಿ ಮಾಡಿದ್ದಾರೆ ಅಂತಾರೆ. ಬಿಜೆಪಿನವರು ಆ ರೀತಿ ಭಾರಿ ಮಾಡಿದ್ದಾರೆ ಅಂತಾರೆ.
ನಾನು ಅವ್ರ ಥರನೇ ಮಾಡಕ್ ಹೋಗಲ್ಲ.
ಆಯ್ತು ಅವರು
I am Siddaramaiah only.
Sir. ಅದೇ ಸಾಹಿತ್ಯ ಪರಿಷತ್ತು ಲೋಗೋ ಬಿಡುಗಡೆ ಇಲ್ಲೇ ಮಾಡ್ಬೇಡ. ಸಾಹಿತ್ಯ ಪರಿಷತ್ ಲೋಗೋ ಇಲ್ಲೇ ಬಿಡುಗಡೆ ಮಾಡ್ಬೇಡ, ಏನು ಪ್ರೆಸ್ ಇದಲ್ಲ. ಇಲ್ಲ ಇಲ್ಲ, ಅದಕ್ಕೆ ಅದಕ್ಕೆ ಇಲ್ಲೇ ಬಿಡಿ.
ಏ ಒಂದು ಬರ್ಲಿ ಇಲ್ಲಿ.
ಇಲ್ಲ, ಆ ಜೋಶಿ ಅವ್ರು ಕರಿಯಪ್ಪ, ಒಂದು ನಿಮಿಷ, ಒಂದು ಲೋಗೋ ಬಿಡುಗಡೆ ಮಾಡಿ, ಲೋಗೋ ಬಿಡುಗಡೆ ಮಾಡ್ತೀವಿ ಸಾಹಿತ್ಯ ಪರಿಷತ್.
Thank you. ಏ ತಾಳಿ, ಒಂದೊಂದು ಸಾಹಿತ್ಯ ಪರಿಷತ್ತಿಂದ ಬರ ಜೋಶಿ.
ಕನ್ನಡ ಸಾಹಿತ್ಯ ಪರಿಷತ್.
ಅದು ಬಂತು ಆಲ್ ಎಮ್ ಎಲ್ ಎಸ್ Narayan Swamy ಎಲ್ಲ ಬಂದು ಅವ್ರನ್ನೂ ಕರ್ಬಿಡಪ್ಪ ಅಂದೆ. ಏ ಬನ್ನಿ ಸರ್.
ಸಾಹಿತ್ಯ ಸಮ್ಮೇಳನದ ಬಗ್ಗೆ, ಮಂಡ್ಯದಲ್ಲಿ ನಡೀತಕ್ಕಂಥ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಒಂದು ಲೋಗೋ ಬಿಡುಗಡೆ ಮಾಡ್ತಾರೆ.
ಹಾಂ, ಎದ್ದು ನಿಂತು. ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಡಿಸೆಂಬರ್.